ಮಗಳೇ, ನೀವ್ಯಾರು ಕ್ಷಮಿಸಲಾರದಂತ ತಪ್ಪು ನಾನು ಮಾಡಿದ್ದೇನೆ.
ಮೂವತ್ತೆಂಟು ವರ್ಷದಿಂದ ಬೆಳಗುತ್ತಿರುವ ಗವಾಯಿಗಳು ಹಚ್ಚಿದ ದೀಪ. ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ನಾಟ್ಯ ಸಂಘದ ಪ್ರದರ್ಶನಕ್ಕೆ ಜನತೆ ಫಿದಾ. ಆದಾಯ ಪುಣ್ಯಾಶ್ರಮದ ಅಂಧ ಮಕ್ಕಳ ಶಿಕ್ಷಣಕ್ಕೆ. ಅಶ್ಲೀಲ ಸಂಭಾಷಣೆಗೆ ಇಲ್ಲಿ ಇಲ್ಲ ಜಾಗ. ಹೌದು, ಕೊಪ್ಪಳ ನಗರದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಭಾರೀ ಸದ್ದು ಮಾಡುತ್ತಿರುವ ಗವಾಯಿಗಳ ಕಂಪನಿ ನಾಟಕ. ಸ್ತ್ರೀ ಪಾತ್ರವನ್ನು ಪುರುಷರೇ ಅಭಿನಯಿಸುವ ಮೂಲಕ ಅಶ್ಲೀಲ ಸಂಭಾಷಣೆಗೆ ಜಾಗವಿಲ್ಲದೆ ಭಾವೈಕ್ಯತೆಯ ಬೆಳಕು ನೀಡುವ ಮೂಲಕ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ನಾಟ್ಯ ಸಂಘ ಅಭಿನಯಿಸುತ್ತಿರುವ ನಾಟಕ ಅಕ್ಕ ಅಂಗಾರ ತಂಗಿ ಬಂಗಾರ ಕೊಪ್ಪಳ ಜಾತ್ರೆಯಲ್ಲಿ ಭಾರೀ ಸದ್ದು ಮಾಡಿದ ನಾಟಕ ಇದಾಗಿದೆ. ಮೂವತ್ತೆಂಟು ವರ್ಷಗಳ ಹಿಂದೆ ಪುಟ್ಟರಾಜ ಗವಾಯಿಗಳು ನಾಟಕದಲ್ಲಿ ಬೆಳಗಿದ ದೀಪವನ್ನು ಇಂದಿಗೂ ಆರದಂತೆ ನೋಡಿಕೊಂಡು ಬರಲಾಗುತ್ತಿದೆ. ಹಚ್ಚಿದ ದೀಪ ಇಂದಿಗೂ ಆರದಂತೆ ಸಂರಕ್ಷಣೆ ಮಾಡಿಕೊಂಡು ಬರಲಾಗುತ್ತಿದೆ. ನಾಟಕ ಪ್ರದರ್ಶನ ಇರಲಿ ಇಲ್ಲದಿರಲಿ ಹಗಲು ರಾತ್ರಿ ಈ ದೀಪ ಉರಿಯುತ್ತಲೇ ಇರುತ್ತದೆ. ಊರಿಂದ ಊರಿಗೆ ಸಂಚಾರ ಮಾಡುವ ವೇಳೆಯಲ್ಲೂ ದೀಪವು ಆರದಂತೆ ನೋಡಿಕೊಳ್ಳಲಾಗುತ್ತದೆ. ನಾಟಕ ಪ್ರದರ್ಶನ ನೋಡಿದವರಿಗೆ ನಿರಂತರವಾಗಿ ಉರಿಯುವ ಜ್ಯೋತಿಯನ್ನು ನೋಡಿಕೊಂಡು ಹೋಗಲು ಅವಕಾಶ ಮಾಡಿಕೊಡಲಾಗುತ್ತದೆ. ನಾಟಕದ ವಿಷಯ ವಸ್ತು ಸಹ ಗಮನ ಸೆಳೆಯುತ್ತದೆ. ಭಾವೈಕ್ಯತೆಯ ಸಂದೇಶ ಸಾರುವ ನಾಟಕವನ್ನು ನೋಡಿದ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಐವತ್ತೈದನೇ ಪ್ರಯೋಗದತ್ತ ಅಕ್ಕ ಅಂಗಾರ ತಂಗಿ ಬಂಗಾರ ನಾಟಕ. ಹೌದು, ಜಾತ್ರೆಗೂ ಮುನ್ನವೇ ನಗರದ ಜಿ ಎಸ್ ಆರ್ ಆಸ್ಪತ್ರೆಯ ಬಳಿ ಹಾಕಿರತಕ್ಕಂಥ ನಾಟಕ ಕಂಪನಿಯು ಸುಮಾರು ಅರವತ್ತೈದು ಪ್ರಯೋಗಗಳನ್ನು ಪೂರೈಸಿದೆ. ಹೆಣ್ಣು ಮಕ್ಕಳ ಮಾರಾಟ ದಂಧೆಯ ಕತೆ ಹೊಂದಿರುವ ಈ ನಾಟಕದಲ್ಲಿ ಭಾವೈಕ್ಯತೆಯನ್ನು ಬೆಸೆಯಲಾಗಿದೆ. ಅನಾಥ ಹೆಣ್ಣು ಮಗುವನ್ನು ಸಾಕುವ ಮುಸ್ಲಿಂ ಸಮುದಾಯದ ವ್ಯಕ್ತಿ ಆ ಮಗುವನ್ನು ಲಿಂಗಾಯತ ಧರ್ಮದಂತೆ ಬೆಳೆಸಿ ಪೋಷಿಸುತ್ತಾನೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮಕ್ಕೆ ಕೊಟ್ಟು ಮದುವೆ ಮಾಡಿಸುವ ಮೂಲಕ ಭಾವೈಕ್ಯತೆಗೆ ಸಾಕ್ಷಿಯಾಗುತ್ತಾನೆ. ಹೆಣ್ಣು ಮಕ್ಕಳ ಮಾರಾಟದ ಕರಾಳ ದಂಧೆಯ ಕಥೆಯ ಜೊತೆಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ, ಬಸವಣ್ಣವರ ತತ್ವಗಳನ್ನು ಸಾರಿ ಸಾರಿ ಹೇಳಲಾಗುತ್ತದೆ. ಪುರುಷರೇ ಸ್ತ್ರೀ ಪಾತ್ರಧಾರಿಗಳಾಗಿ ನಟನೆ ಮಾಡುತ್ತಾರೆ. ಹೌದು, ಗವಾಯಿಗಳ ಕಂಪನಿಯಲ್ಲಿ ಸ್ತ್ರೀಯರ ಅಭಿನಯಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಪುರುಷರೇ ಸ್ತ್ರೀ ಪಾತ್ರಗಳನ್ನು ಮಾಡುತ್ತಾರೆ. ಕಲಾವಿದ ಮಹಾದೇವ್ ಮಹಿಳೆ ಮಹಾದೇವ್ ಹೊಸೂರವರು ಮಹಿಳೆಯರನ್ನು ಮೀರಿಸುವಂತೆ ಮಹಿಳಾ ಪಾತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸುತ್ತಾರೆ. ಮಹಾದೇವ್ ಹೊಸೂರ್ ಎನ್ನುವ ಪಾತ್ರಧಾರಿ ಹಾಗೂ ನಾಟಕ ರಚನೆಕಾರ ಈ ನಾಟಕದಲ್ಲಿಯೂ ಕೂಡ ರಚಿಸಿದ್ದಾರೆ. ಆತನನ್ನು ಪುರುಷರೆಂದು ಯಾರೂ ಗುರುತಿಸಲು ಸಾಧ್ಯವಿಲ್ಲ. ಅಷ್ಟೊಂದು ಸುಂದರವಾಗಿ ಅಭಿನಯಿಸಿ ಎಲ್ಲರ ಗಮನ ಸೆಳೆಯುತ್ತಾರೆ. ಇನ್ನುಳಿದಂತೆ ಪಾತ್ರಗಳು ಎಲ್ಲರೂ ಅಚ್ಚುಕಟ್ಟಾಗಿ ನಿಭಾಯಿಸಿ ಅಶ್ಲೀಲ ಇಲ್ಲದ ಸಂಭಾಷಣೆ ಇರುವುದರಿಂದ ಕುಟುಂಬ ಸಮೇತ ಕುಳಿತು ನೋಡುವಂತಿದೆ ಈ ನಾಟಕ. ವಿಶೇಷ ಎಂದರೆ ಈ ನಾಟಕದವನ್ನು ಸ್ತ್ರೀ ಪಾತ್ರದಲ್ಲಿ ನಟಿಸಿರುವ ಮಹಾದೇವ ಹೊಸೂರೇ ಅವರೇ ರಚಿಸಿರುವುದು. ನಾಟಕದಿಂದ ಬರುವ ಆದಾಯವನ್ನು ಸಂಪೂರ್ಣವಾಗಿ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಲ್ಲಿಸಲಾಗುತ್ತದೆ. ನಿರಂತರವಾಗಿ ಹೀಗೆ ನಡೆದುಕೊಂಡು ಬಂದಿದೆ. ನಾಟಕದಲ್ಲಿ ಸ್ತ್ರೀ ಪಾತ್ರಗಳನ್ನು ಪುರುಷರೇ ಅಭಿನಯಿಸುತ್ತಾರೆ. ಪಂಚಾಕ್ಷರಿ ಗವಾಯಿಗಳ ಈ ನಾಟಕ ಸಂಘ ಈಗ ಎಂಬತ್ತೆಂಟು ವರ್ಷಗಳಲ್ಲಿ ಮುನ್ನುಗ್ಗುತ್ತಿದೆ. ಸ್ತ್ರೀ ಪಾತ್ರದಲ್ಲಿಯೂ ಪುರುಷರೇ ನಟಿಸುವ ದೇಶದ ಏಕೈಕ ನಾಟಕದ ಕಂಪನಿ ಇದಾಗಿದೆ ಎನ್ನುವುದು ಹೆಮ್ಮೆಯ ಸಂಗತಿ. ನಾಟಕದಿಂದ ಬಂದ ಭಾವೈಕ್ಯತೆಯ ಬೆಳಕು. ಹೌದು, ಈ ನಾಟಕವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸೂಚಿಸುತ್ತದೆ.
ನಾಟಕದಿಂದ ಬಂದ ಆದಾಯವನ್ನು ಅಂಧ ಅನಾಥ ಮಕ್ಕಳ ಶಿಕ್ಷಣಕ್ಕೆ ಬಳಸಲಾಗುತ್ತಿದೆ. ಕಲಾವಿದರು ನಾಟಕವನ್ನು ಬರುವ ಆದಾಯವನ್ನು ಗದುಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ನೀಡುತ್ತಾರೆ. ಪುಣ್ಯಾಶ್ರಮದಲ್ಲಿರುವ ಅಂಧ ಅನಾಥ ಅನಾಥ ಶೈಕ್ಷ ಮಕ್ಕಳಿಗೆ ಶೈಕ್ಷಣಿಕ ವೆಚ್ಚಕ್ಕಾಗಿ ಈ ನಾಟಕದಿಂದ ಬರುವ ಆದಾಯವನ್ನು ಬಳಕೆ ಮಾಡುತ್ತಾರೆ. ಕಲಾವಿದರಿಗೆ ಸಂಭಾವನೆ ನೀಡಿ ಉಳಿದ ಆ ಆದಾಯವನ್ನು ಪುಣ್ಯಾಶ್ರಮಕ್ಕೆ ಸಲ್ಲಿಸಲಾಗುತ್ತದೆ.
ವಿಶೇಷ ಸಂಕಲ್ಪದೊಂದಿಗೆ ನಾಟಕ ಕಂಪನಿಯನ್ನು ಕಟ್ಟಿ ಇವತ್ತು ಇಡೀ ನಾಡಿನಾದ್ಯಂತ ತಮ್ಮ ಕಲಾ ಪ್ರದರ್ಶನದ ಜೊತೆಗೆ ಆಶ್ರಮವನ್ನು ಮುನ್ನಡೆಸ್ತಾ ಇದೆ ಈ ಸಂಸ್ಥೆ. ಆ ಒಂದು ಸಂದರ್ಭದಲ್ಲಿ ಕೇಳ್ತಾರೆ.
ನೋಡ್ರಿ, ಪ್ರೇಕ್ಷಕರಿಂದನ ನಮಗ ಆ, ಸಂಸ್ಥೆ ಮುಂದುವರಿತೈತಿ. ನಮ್ಮ ಪ್ರೇಕ್ಷಕರು ಹೆಚ್ಚು ಹೆಚ್ಚಾಗಿ ನಮಗ ಪ್ರೋತ್ಸಾಹ ಕೊಟ್ರ ಮಟ್ಟದ್ದು ಏನೂ ತೊಂದರೆ ಆಗಂಗಿಲ್ಲ. ನಾವು ಅದನ್ನೆಲ್ಲ ಮಠಕ್ಕ ಕಳಿಸ್ತೇವಿ. ಸುಮಾರು ವರ್ಷ ಆಯ್ತು ಬಿಡ್ರಿ ನಾನು ಆದ್ರೆ ಇಲ್ಲಿ ಬಂದು ಒಂದು ವರ್ಷ ಆಯ್ತು ಈಗ ಇಲ್ಲಿ ಬಂದರೆ ಸುಮಾರು.
Okay sir.
ಸಖತ್ತಾಗಿದೆ.
Okay sir.
ಮಗಳೇ ಮಾಲಾ, ನಿನ್ನ ಅಕ್ಕ ಕರೀತಾ ಇದ್ದಾಳೆ, ಬಾರಮ್ಮ ಒಳಗೆ.
ಅಕ್ಕ, ನಿನ್ನ ಮನಸ್ಸಿಗೆ ನಾನು ಬಹಳ ನೋವು ಕೊಟ್ಟೆ. ದಯವಿಟ್ಟು ಈ ಪಾಪಿಯನ್ನ ಕ್ಷಮಿಸಿಬಿಡಮ್ಮ.
ಆದದ್ದನ್ನೆಲ್ಲ ಮರೆತು ಬಿಡಮ್ಮ. ಇವತ್ತು ನೀನು ಬದಲಾಗಿರೋದನ್ನು ಕಂಡು ನನಗೆ ತಡೆಯಲಾರದಷ್ಟು ಆನಂದವಾಗಿದೆ ಅಪ್ಪ. ಇನ್ಮೇಲೆ ನನ್ನ ತಂಗಿ ನನ್ನ ಜೊತೆಯಾಗಿ ನನ್ನ ಮನೆಯಲ್ಲಿರ್ಲಿ ಅಪ್ಪ.
ಚಾಚಾ, ನೀವು ತಪ್ಪು ತಿಳ್ಕೊಂಡು ನನ್ನ ಮಾತು ಕೇಳ ಚಾಚಾ, ಹೇಳಪ್ಪ. ಚಾಚಾ, ಶ್ರೀರಾಮ ಇಬ್ಬರು ನನ್ನ ಸೋದರಂತೆ ಮಕ್ಕಳು ಅಂದಾಗ ಒಬ್ಬರಿಗೆ ತಾಳಿ ಕಟ್ಟಿ ಬಾಳು ಕೊಟ್ಟಿದ್ದೇನೆ, ಮತ್ತೊಬ್ಬ.
ಈಗ ಹದಿನಾರು ವರ್ಷ ಮುಗೀತು. ಈ ಕಂಪ್ನಿ ಬರಕ್ ಹದಿನಾರು ವರ್ಷ ಮುಗೀತು. ಆ, ಮುಂಚೆ ಎಲ್ಲ ಮಾಡ್ತಿದ್ವಿ, ಆದ್ರೆ ಈ ಕಂಪ್ನಿಗೆ ಬಂದ್ಮೇಲೆ ನಾನು ರಂಗಭೂಮಿ ಹೆಂಗೆ, ಹೆಂಗ್ ಜೀವನ ಹೆಂಗ್ ಮಾಡ್ಬೇಕು ಅಂತ ಕಲ್ತ್ಕೊಂಡಿದ್ದು ಕಂಪ್ನಿಗೆ ಬಂದಿಂದ. ಅದು ಮಾದೇವಣ್ಣ ಹೊಸೂರ್ ಅಂತ ನಂಗೆ ಡೈರೆಕ್ಷನ್ ಮಾಡಿದ್ರು. ಅವ್ರು ಈ ಕಂಪ್ನಿಗೆ ಬಂದ ಫಸ್ಟ್ ಫಸ್ಟ್ ಅವರೇ ಬಣ್ಣ ಹಚ್ಚಿದ್ರು. ಅವರಿಂದ ನಾನೆಲ್ಲ ಕಲಿತಾ ಇದ್ದೀನಿ, ಇನ್ನು ಕಲಿತಾ ಹೋಗ್ಬೇಕಷ್ಟೇ. ಕಲಿಯೋದು ತುಂಬಾನೇ ಇದೆ.
ವಿಶೇಷ ಪುಟ್ಟರಾಜನ ನಾಟಕ ಕಂಪನಿಯಲ್ಲಿ ಸಂಸ್ಕಾರ ಸಂಪ್ರದಾಯದ ಜೊತೆಗೆ ವಿಶೇಷ ಸಂಭಾಷಣೆ, ಸಮಾಜಕ್ಕೆ ಸಂದೇಶ ನೀಡುವಂತ ನಾಟಕಗಳನ್ನ ಪ್ರಸ್ತುತಪಡಿಸ್ತಾರೆ ಅಂತ ಮಾತು ಯಾರು ಹೇಳಿದ್ರೆ.
ನಿಜವಾಗಿಯೂ ಪ್ರತಿಯೊಬ್ಬ ಹೆಣ್ಮಕ್ಳು ನೋಡುವಂತ ನಾಟಕ ಆಡ್ತೀವಿ ಅಂತ ಹೆಮ್ಮೆಯಿಂದ ನಾವು ಹೇಳ್ತೀವಿ. ನಮ್ಮ ನಮ್ ಕಂಪ್ನಿ ಆಟದ ನಾಟಕಗಳನ್ನ ಬೇರೆ ಕಂಪ್ನಿ ಎಲ್ಲೂ ಆಡಕ್ ಸಾಧ್ಯನೇ ಇಲ್ಲ, ಆಡೋದಿಲ್ಲ. ಸಿಕ್ಕ ಅವ್ರು ಬೇರೆ ತರ ಆಡ್ತಾರೆ, ನಾವು ಬೇರೆ ತರ ಆಡ್ತೀವಿ. ಆದ್ರೂ ಅಂತ ಹೆಣ್ಮಕ್ಳು ಪ್ರತಿಯೊಬ್ಬ ಕೊಡೋ ನಾಟಕ ಅಂದ್ರೆ ನಮ್ಮ ಕಂಪ್ನಿ ಇದು.
ವಿಶೇಷ ತಾವು ಪುರುಷರಾಗಿ ಈ ಮಹಿಳೆಯರಿಗಿಂತ ಹೆಚ್ಚಾಗಿ ಒಂದು ಆಭರಣಗಳಿರ್ಬೋದು ಮತ್ತು ಅಲಂಕಾರವನ್ನು ಮಾಡ್ಕೊಳ್ತೀರಿ, ಹೇಗೆ ಇದೆಲ್ಲ ಸಾಧ್ಯ ಆಯ್ತು?
ಏನು ಮಾಡಕ್ಕಾಗಲ್ಲ, ನಮ್ಮ ಉದ್ಯೋಗ ಎಲ್ಲ ಬೇಕೇ ಬೇಕು, ಆಲ್ಮೋಸ್ಟ್ ಮಾಡ್ಲೇಬೇಕು ನಾವು.
ಇವತ್ತು ಕೊಪ್ಪಳ ಜಾತ್ರೆಯಲ್ಲಿ ವಿಶೇಷವಾಗಿ ಒಂದು ಪ್ರಯೋಗ ನಡೀತಾ ಇದೆ. ಎಷ್ಟನೇ ಪ್ರಯೋಗ ಮಾಡ್ತಾರೆ? ಎಷ್ಟನೇ ಪ್ರಯೋಗ?
ಅರವತ್ತೈದನೇ ಪ್ರಯೋಗ ಆಡ್ತಾ ಇದ್ದೀವಿ ಇವಾಗ. ಇನ್ನ.
ಎಪ್ಪತ್ತೈದನೇ ಪ್ರಯೋಗ ಬರುತ್ತೆ. ಅರವತ್ತೈದು ಪ್ರಯೋಗ ಆಡಿ ಬಂದ್ವಿ, ಬಹಳ ಖುಷಿ ಆಗತ್ತೆ. ಯಾವಾಗ್ಲೂ ಇಂಥ ಜಾತ್ರೆಗೆ ಬಂದಿಲ್ಲ, ಇದೇ ವರ್ಷ ಬಂದಿದ್ದೀವಿ. ಬೇರೆ ಕಂಪ್ನಿಯಲ್ಲಿ ಮಾಡಿದೀವಿ, ಆದ್ರೆ ಈ ಕಂಪ್ನಿ ಬಂದ್ಮೇಲೆ ಜಾತ್ರೆ ಬಂದ್ರೆ ಇದೇ ಫಸ್ಟ್. ಬಹಳ ಖುಷಿ ಆಗತ್ತೆ.
ಭಗವಂತನ
ಇಲ್ಲಿ ಜನರ ಅಭಿಪ್ರಾಯ ನಮ್ಮ ನಾಟಕ ಬಗ್ಗೆ ಬಹಳ ಹೆಮ್ಮೆ ಐತೆ, ಬಹಳ ಖುಷಿ ಆಗತ್ತೆ.
ಬೇರೆ ಕಂಪ್ನಿ ಒಳಗೆಲ್ಲ ಬಾಯ್ಸ್ ಗರ್ಲ್ಸ್ ಮಿಕ್ಸ್ ಮಾಡಿ ಮಾಡ್ತಾರೆ, ಬಟ್ ಈ ಅಜ್ಜರ್ ಕಂಪ್ನಿ ಒಳಗೆ ಹಂಗಲ್ಲ, ಹೆಣ್ಮಕ್ಳು ಪಾತ್ರನು ಗಂಡ್ಮಕ್ಳೇ ಆಗ್ತಾರ. ಅದೊಂದು ಬಹಳ ವಿಶೇಷ ಐತ್ರಿ. ಈಗಿಂದ ಅಲ್ಲ, ಅಜ್ಜರ್ ಯಾವಾಗ ಸ್ಟಾರ್ಟ್ ಮಾಡ್ಯಾರ ಕಂಪ್ನಿ ಅವಾಗ ಈ ತರನೇ ಸ್ಟಾರ್ಟ್ ಆಗಿದೆ.
ವಿಶೇಷವಾಗಿ ಪ್ರತಿ ನಾಟಕದಲ್ಲೂ ಕೂಡ ಸಂಭಾಷಣೆ ವಿಶೇಷವಾಗಿರ್ತದೆ, ಜೊತೆಗೆ ಅಶ್ಲೀಲವನ್ನೇ ಬಳಸದ ಆ ಮನರಂಜನೆ ನಾಟಕಗಳನ್ನ ಈ ಒಂದು ಅಜ್ಜ ಕಂಪ್ನಿ ನಿಭಾಯಿಸ್ತಾ ಇದ್ದಾರೆ ಬಗ್ಗೆ ಹೇಳಿದ್ರೆ
ಆ ಹೆಮ್ಮೆ ಸರ್, ಯಾಕಂದ್ರ ನಾವು ಆಲ್ಮೋಸ್ಟ್ ಬೇರೆ ಕಂಪ್ನಿ ಜಾತ್ರೆ ನೋಡ್ತಾ ಬರೀ ಕಾಮಿಡಿ ಇರುತ್ತೆ ಅಂಡ್ ನೆಕ್ಸ್ಟ್ ಪಾತ್ರ ಇರುತ್ತೆ, ನೆಕ್ಸ್ಟ್ ಅಶ್ಲೀಲವಾಗಿರ್ತಾವ. ಇದ್ರೊಳಗೆ ಪ್ಯೂರ್ ಕಾಮಿಡಿ ಇರುತ್ತೆ. ಅಂಡ್ ನೆಕ್ಸ್ಟ್ ಈ ನಾಟಕ ಬರ್ದವ್ರು ಮಹಾದೇವ್ ಹೊಸೂರ್ ಅಂತ ಹೇಳಿ ಅವರು ಸಖತ್ತಾಗಿ ಬರ್ದಿದ್ದಾರೆ ಅಂಡ್ ಖುಷಿ ಆಗತ್ತೆ ರೀ ಮಾಡಕ್ ಈ ಪಾರ್ಟ್.
ತಾವು ಈ ನಾಟಕದಲ್ಲಿ ಮುಖ್ಯ ಒಂದು ಹಾಸ್ಯ ಪಾತ್ರ ಕಾಣಿಸ್ಕೊಂಡಿದ್ದೆ, ಅವ್ರ ಬಗ್ಗೆ ಹೇಳಿದ್ರೆ.
ಹ್ಮ್ ಈ ನಾಟಕದಲ್ಲಿ ನನ್ನ ಕ್ಯಾರೆಕ್ಟರ್ ಹಾಲೇಶಿ ಅಂತ. ಸೊ ನಾನೊಬ್ಬ ಇಬ್ರು ಹೆಂಡತಿರ್ನ ಮಾಡ್ಕೊಂಡಿರ್ತೇನೆ ಅಂಡ್ ಅವ್ರಿಬ್ರು ಸ್ವಲ್ಪ ಜಗಳ ಆಡ್ತಿರ್ತಾರ. ಸೊ ಅವ್ರಿಬ್ರು ನಿಭಾಯಿಸ್ಕೊಂಡು ಹೋಗೋದು ನನ್ನ ಕ್ಯಾರೆಕ್ಟರ್. ಸಖತ್ತಾಗಿದೆ ಕ್ಯಾರೆಕ್ಟರ್.
ವೃತ್ತಿರಂಗ ಭೂಮಿ ಕಲಾವಿದರು, ಅದರಲ್ಲಿ ಪುಟ್ಟ ಯಜ್ಜನ ಒಂದು ನಾಟಕ ಕಂಪನಿಯಲ್ಲಿ ತಾವು ಕೂಡ ಪಾತ್ರ ನಿಭಾಯಿಸ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ ಸರ್ ಈ ಕ್ಷಣದಲ್ಲಿ ಅಂತ?
ತುಂಬಾ ಖುಷಿ ಆಗತ್ತೆ ರೀ, ಯಾಕಂದ್ರೆ ಫಾರ್ the first time ನಾನು ಈ ಫೀಲ್ಡಿಗೆ ಬಂದಿರೋದು, ಅಂದ್ರೆ ರಂಗಭೂಮಿಗೆ ಬಂದಿರೋದೇ ಫಸ್ಟ್ ಟೈಮ್, ಅದು ಅಜ್ಜರ್ ಕಂಪನಿಗೆ ಬಂದಿರೋದೇ ನನ್ನ ಅದೃಷ್ಟ ಅಂತ.
ಎಷ್ಟೇ ಪ್ರಯೋಗ ಸರ್ ತಾವು?
ಆ ಇದು ಆಲ್ರೆಡಿ ಒನ್ ಮಂತ್ ಆಯ್ತು, ಹೆಚ್ಚು ಕಡಿಮೆ ಒಂದು ಐವತ್ತು ಐವತ್ತರ ಮೇಲೆ.
ಸುಮಾರು ವರ್ಷ ನಾವು ನೀವು ಬಾಲ್ಯದಿಂದ ಕೇಳ್ತಾ ಇದ್ದೀವಿ ಪುಟ್ಟ ಯಜ್ಜನ ಒಂದು ನಾಟಕ ಕಂಪನಿ ಬಗ್ಗೆ.
ಹಾ ಸರ್.
ತಾವು ಇಲ್ಲಿ ಪಾದಾರ್ಪಣೆ ಮಾಡಿದ ಮೇಲೆ ಈ ಕಲಾ ರಂಗಪ್ರೇಮದ ಬಗ್ಗೆ ತಮ್ಮ ಅನಿಸಿಕೆ ಇದ್ದಾರೆ.
ಹಾ ಹಾ ಏನು ಅರ್ಥ ಆಗ್ಲಿಲ್ಲ ಲಾಸ್ಟ್ ಅಲ್ಲಿ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ವಿಶೇಷವಾಗಿ ಪುಟ್ಟ ಯಜ್ಜನ ಕಂಪನಿಯಲ್ಲಿ ಸಂಭಾಷಣೆ ಮತ್ತು ಧ್ವನಿ ಒಂದು ಅದ್ಭುತ ಕಂಠದ ಮೂಲಕ ಗಮನ ಸೆಳೆದಂತ ಕಲಾವಿದರು ತಾವು ಎಷ್ಟು ವರ್ಷದಲ್ಲಿ ಒಂದು ನಾಟಕ ವೃತ್ತಿರಂಗಭೂಮಿ ಕೆಲಸ ನಿಭಾಯಿಸ್ತಾ ಇದ್ದೀರಾ ಅಂತ?
ಈಗ ಒಂದು ಹದಿನೈದು ವರ್ಷದಿಂದ ಅಜ್ಜೋರ್ ಕಂಪನಿ ಸಂಸ್ಥೆ ನಮ್ಮ ಕೊಪ್ಪಳ ಜಿಲ್ಲೆ ಮಂಗಳೂರಿಗೆ ಬಂದಿದ್ರಿ ಮೊದಲು ಕ್ಯಾಂಪ್ ಮಾಡಿದ್ರು. ಅವಾಗ ನಾವು ಗುರುಗಳ ಸಂಸ್ಥೆ ಅನ್ನುವಂತ ವಿಷಯ ತಿಳ್ಕೊಂಡು ಸೇವೆ ಅಂತ ನಾವು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅವಾಗ ಕಲಾವಿದರ ಕೊರತೆ, ನೀವು ಕೆಲವೊಂದು ಪಾತ್ರ ಮಾಡ್ರಿ ಅಂತ ಪಾತ್ರಗಳನ್ನು ಮಾಡಿಸಿದ್ರು. ನಾವು ಹಾಗಾಗಿ ನಾವು ಇಲ್ಲಿ ಅಜ್ಜೋರ್ ಕಂಪನಿಯಲ್ಲಿ ಬಂದ ಅನುಭವ ಸೇವೆ ಅಂತ ಬಂದದ್ದು ತೃಪ್ತಿ ಆಯ್ತು ನಮ್ಮ ಜೀವನಕ್ಕೆ.
ಇವತ್ತು
ಹೆಚ್ಚಿನ ಆಶೀರ್ವಾದದಿಂದ ಯಾವುದೇ ಕೊರತೆ ಇಲ್ಲದೆ ನಮ್ಮ ಜೀವನ ನಡೆದಿದೆ ಸರ್.
ಅದ್ಭುತ ನಟನೆಯ ಮೂಲಕ ಅಪಾರ ಒಂದು ಅಭಿಮಾನಿ ಭಾಗ ಹೊಂದಿದ್ದೀರಿ. ಆ ಒಂದು ಅಭಿ ಅಭಿಮಾನಿ ಮತ್ತು ಕಲಾಸಕ್ತರ ಬಗ್ಗೆ ಹೇಳೋದಾದ್ರೆ
ಸರ್, ಇಲ್ಲಿ ಈ ಸಂಸ್ಥೆಯಲ್ಲಿ ಸೇವೆ ಮಾಡೋದು ಒಂದು ಸೌಭಾಗ್ಯ ಸರ್. ಈಗ ಮಾನವರು ಕಟ್ಟಿದಂತ ನಾಟಕ ಕಂಪನಿಗಳು ಕರ್ನಾಟಕ ಸಾಕಷ್ಟಿವೆ ಸರ್. ಸಂಭಾವನೆ ಕೊಡ್ತಾರೆ ಕೈ ತುಂಬಾ ಮಾನವರು ಕಟ್ಟಿದ ಸಂಸ್ಥೆಗಳಲ್ಲಿ. ಆದ್ರೆ ಸಂಭಾವನೆ ಜೊತೆಗೆ ಆರೋಗ್ಯ ಸಂಪತ್ತನ್ನು ಕೊಡುವಂತ ಏಕೈಕ ಮಾಲೀಕರು ಯಾರಾದ್ರೂ ಇದ್ರೆ ಅದು ಬಸವರಾಜ್ ಅವರ ಭಕ್ತಿಯಿಂದ ಹೇಳ್ಕೊಂತೀನಿ ಸರ್. ಈ ಸಂಸ್ಥೆಯಲ್ಲಿ ಸೇವೆ ಮಾಡ್ಬೇಕಂದ್ರೆ ಅದು ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ ನಮಗೆ ಸಿಕ್ಕಿದೆ ಸರ್. ನಾವು ಧರ್ಮದಿಂದ ಮುಸ್ಲಿಂ ಸರ್. ಆದ್ರೆ ಈ ಗುರುಗಳ ಸಂಸ್ಥೆಯಲ್ಲಿ ಸೇವೆ, ಕೆಲವೊಂದು ಜವಾಬ್ದಾರಿ ಸಿಗ್ಬೇಕಾದ್ರೆ ಅದು ನನ್ನ ಏಳೇಳು ಜನ್ಮದ ಪುಣ್ಯ ಸರ್. ಬೇರೆ ವಿಷಯ ಮಾತಾಡೋದಕ್ಕೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಗುರುಗಳ ಸಂಸ್ಥೆಯಲ್ಲಿ ಎಂತಹ ಶಕ್ತಿ, ಇಂಟರ್ನಲ್ ಮಾರ್ಕ್ಸ್ ಇದಾವೆ ಸರ್ ನೈಂಟಿ ನೈನ್. ನಮಗೆ ಒಂದು ಪಾಯಿಂಟ್ ನಾವು ಮಾಡಿದ್ನಂದ್ರೆ ಅದು ಗುರುಗಳು, ಅದು ಎಲ್ರು ನೋಡೋದು ಭಾವನೆ ಆಗ್ಲಿ. ಅದು ನಾಟಕ ಹಾಕಿದ್ರೆ ಬಂಗಾರಿ ನಾಟಕ ಸೂಪರ್ ಇದೆ ಅಂತ, ಇದು ಅಕ್ಕ ಅಂಗಾರ ತಂಗಿ ಬಂಗಾರ ಅಂದ್ರೆ ಸಾಮಾನ್ಯವಾಗಿ ಸಿಗ್ನಲ್ಸ್ ಈ ರೀತಿ ಅಂತಾರೆ, ಸೂಪರ್ ಇದೆ ರೀ ನಾಟಕ ಅಂತ. ಆದ್ರೆ ಅಜ್ಜೋರ್ ಕಂಪ್ನಿ ನಾಟಕ ನಾಟಕ ಹೆಂಗಿದೆ ಯಾವ್ದಾರ ತಾಯರ್ನ ಕೇಳಿದಂದ್ರ ಕೈ ಮುಗಿತಾರ, ಕಣ್ಣು ಮುಚ್ಚಿ ಕೈ ಮುಗಿತಾರ. ಅಂದ್ರೆ ಅವ್ರು ತಪಸ್ಸಿನಿಂದ ಕಟ್ಟಿದ ಸಂಸ್ಥೆ, ಅವರ ತಪಸ್ಸು ಇದಕ್ಕೆ ಹಗಲಿರುಳು ತಪಸ್ಸು ಮಾಡಿದಾರ ಪುಟ್ಟಯ್ಯ. ಈ ಸಂಘ ಹುಟ್ಟದೆ ಇದ್ದಾರ ಆಶ್ರಮಕ್ಕೆ ಆಶ್ರಯಗೋಲಾಗಿ ಉಳಿದವರು ಸರ್. ಅವರು ಪಂಚಾಕ್ಷರ ಅಜ್ಜವ್ರ ಹತ್ರ ಪುಟ್ಟಯ್ಯಜ್ಜವರು ಒಂದು ನಾಟಕ ಮೊದಲಿಗೆ ಸೊನ್ನಾಪುರ ಸಿದ್ದರಾಮೇಶ್ವರ ಮಹಾತ್ಮೆ ನಾಟಕ ರಚನೆ ಮಾಡ್ತಾರೆ. ಅಂದ್ರೆ ಪುಟ್ಟಯ್ಯಜ್ಜವರು ಅವರು ಕಣ್ಣುಗಳು ಇರ್ಲಿಲ್ಲಲ್ರಿ, ಬೃಹಲಿಪಿ ಅಂತಂದು ಅವರು ಅಭ್ಯಾಸ ಆಗಿತ್ತಲ್ಲ. ಅವರು ನಾಟಕ ಬರ್ಕೊಂಡು ಅಜ್ಜವ್ರ ಹತ್ರ ಬರ್ತಾರೆ, ಪಂಚಾಕ್ಷರ ಹತ್ರ. ಬುದ್ಧಿ, ನಾನು ನಾಟಕ ಬರ್ದಿದ್ದೀನಿ, ನಾವು ನಾಟಕ ಸಂಘವನ್ನ ಕಟ್ಟೋಣ, ಸಂಘದ ಹಣದಿಂದ ಆಶ್ರಮಕ್ಕೆ ಅನುಕೂಲ ಆಗುತ್ತೆ ಅಂತ ಫಲವಂತೆ ಅನ್ನುವಂಥ ವಿಷಯ. ಆಗ ಪುಟ್ಟಯ್ಯಜ್ಜವ್ರು ಏನ್ ಹೇಳ್ತಾರೆ, ಅಪ್ಪ ಮಠಮಾನ್ಯಗಳಿಗೆ ನಾಟಕ ಮಾಡುವುದು ಶ್ರೇಯಸ್ಸಲ್ಲ ಅನ್ನೋ ವಿಷಯ ಪಂಚಾಕ್ಷರ ಅಜ್ಜವ್ರು ಹೇಳ್ತಾರೆ. ಆದ್ರೆ ಪುಟ್ಟಯ್ಯಜ್ಜವ್ರು ಹಠ ಹಿಡಿತಾರೆ, ನೀವು ಹೋಗ್ಬೇಕು, ಇರ್ಲೇಬೇಕು. ಅವಾಗ ಆಜ್ಞೆ ಏನ್ ಮಾಡ್ತಾರೆ ಪಂಚಾಕ್ಷರ ಅಜ್ಜವರು, ಪುಟ್ಟಯ್ಯ ನಾಟಕ ಕಟ್ಟು, ಈ ನಾಟಕ ನಡೆಸ್ಕೊಂಡು ಹೋಗು, ಆದ್ರೆ ಸ್ತ್ರೀಯರ ಪ್ರವೇಶ ಆಗ್ಬಾರ್ದು, ಪುರುಷರೇ ಸ್ತ್ರೀ ಪಾತ್ರ ಮಾಡ್ಬೇಕನ್ನುವಂತ ಆಜ್ಞೆ, ಗುರುಗಳ ಆಜ್ಞೆ. ಎಂಬತ್ತೆಂಟು ವರ್ಷ ಸರ್, ಈಗ ಎಂಬತ್ತೆಂಟು ವರ್ಷದಿಂದ ಈಗ ಸಾಗುತ್ತಾ ಬಂದಿದೆ. ಆದ್ರೆ ನಮ್ಮ ಕನಸು ಅನ್ನೋದ್ಕಿಂತ ಏನ್ ಹೇಳ್ಬೇಕಂದ್ರೆ ಪುಟ್ಟಯ್ಯಜ್ಜವರು ತೊಂಬತ್ತೆಂಟು ವರ್ಷಕ್ಕೆ ಲಿಂಗೈಕ್ಯರಾದ್ರ ಪುಣ್ಯಾತ್ಮ ಆ ತಪಸ್ಸಿನ. ಆದ್ರೆ ಅವ್ರು ಕಟ್ಟಿದ ಸಂಸ್ಥೆ ಎಂಬತ್ತೆಂಟು ವರ್ಷ, ಇನ್ನು ಹನ್ನೆರಡು ವರ್ಷ ಆದ್ರೆ ನೂರು ವರ್ಷ ಆಗುತ್ತಲ್ಲೋ ಅಂತ ಆಶಾಭಾವ ಪ್ರತಿಯೊಬ್ಬ ಕಲಾವಿದರದಿದೆ, ನಾಡಿನ ಜನತೆದಿದೆ. ಅಜ್ಜವರ ಕಂಪನಿ ನೂರು ವರ್ಷ ಶಾಶ್ವತ ಉಳಿಲಿ ಅನ್ನುವಂಥ ಭಾವನೆ ಎಲ್ಲರಿಗಿದೆ. ಈ ಸಂಸ್ಥೆ ಬಗ್ಗೆ ಎಲ್ಲರೂ ಅಷ್ಟೇ ಗೌರವ, ಅಷ್ಟೇ ಪ್ರೀತಿ, ಅಷ್ಟೇ ಭಕ್ತಿ. ನಾಡಿನ ಎಲ್ಲಾ ವೃತ್ತಿ ಕಂಪನಿ ಮಾಲೀಕರು ಕೂಡ ಈ ನಮ್ಮ ಅಜ್ಜವರ ಕಂಪನಿ ಅವರು ಜವಾಬ್ದಾರಿ ವಹಿಸಿ ಮಾಡ್ತಾರೆ ವಾರ್ಷಿಕೋತ್ಸವ. ಅಷ್ಟೊಂದು ಭಕ್ತಿ ಈ ಸಂಸ್ಥೆ ಬಗ್ಗೆ. ಅವರು ತಪಸ್ಸಿಂದ ಕಟ್ಟಿದಂತ ಸಂಸ್ಥೆ ಸರ್. ತಾವು ಅಭಿಮಾನ ಇಟ್ಟು ಗುರುಗಳ ಬಗ್ಗೆ ಭಕ್ತಿ ಇಟ್ಟು ಈ ಒಂದು ಸಂಸ್ಥೆ ಬಗ್ಗೆ ನಾಡಿಗೆ ಪರಿಚಯಿಸಕ್ ಬಂದದಕ್ಕಾಗಿ ತಮಗೂ ಕೂಡ ನನ್ನ ಸಂಸ್ಥೆ ವತಿಯಿಂದ ಎಲ್ಲ ಕಲಾವಿದರ ವತಿಯಿಂದ ಹೃದಯದ.